ನಮಸ್ಕಾರ, ನಮ್ಮ Sanju talks with you YouTube ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಬಹುಶಃ ಮೊದಲ ಪ್ರಮುಖ ಸಾಮ್ರಾಜ್ಯ ಅಂತಲೇ ಹೇಳ್ಬೋದಾದ ಕದಂಬರ ಬಗ್ಗೆ ಮಾತಾಡೋಣ.
ಹೌದು, ಕದಂಬ ರಾಜವಂಶ ಕರ್ನಾಟಕದ ಮೊದಲ ಶಕ್ತಿಯಂತಲೇ ನಾವು ಪರಿಗಣಿಸಬಹುದು.
ನಮ್ಮತ್ರ ಕದಂಬ ರಾಜವಂಶ ಕರ್ನಾಟಕದ ಮೊದಲ ಶಕ್ತಿ ಅನ್ನೋ ಒಂದು ಐತಿಹಾಸಿಕ ವಿಶ್ಲೇಷಣೆಯ ಆಯ್ದ ಭಾಗಗಳಿವೆ. ಇದನ್ನ ಆಧರಿಸಿ ನಾವು ಕದಂಬರ ಸ್ಥಾಪನೆ, ಅವರ ಕೊಡುಗೆಗಳು, ಆಮೇಲೆ ನಮ್ಮ ಕರ್ನಾಟಕದ ಇತಿಹಾಸದ ಮೇಲೆ ಅವರ ಪ್ರಭಾವ ಹೇಗಿತ್ತು ಅಂತ ಆಳವಾಗಿ ನೋಡೋಣ. ನನಗೆ ಬಹಳ ಕುತೂಹಲ ಕೆರಳಿಸೋದಂದ್ರೆ ಒಬ್ಬ ಅವಮಾನಕ್ಕೊಳಗಾದ ವಿದ್ವಾಂಸ ಆತ ಹೇಗೆ ಒಂದು ಸಾಮ್ರಾಜ್ಯ ಕಟ್ಟದ ಅನ್ನೋದು.
ಖಂಡಿತ, ಇದು ಕದಂಬರ ಇತಿಹಾಸದ ಒಂದು ರೋಚಕವಾದ ಆರಂಭ. ಒಬ್ಬ ವ್ಯಕ್ತಿಯ ಸ್ವಾಭಿಮಾನ ಅದು ಒಂದು ರಾಜವಂಶಕ್ಕೆ ಹೇಗೆ ನಾಂದಿ ಹಾಡುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ.
ಸರಿ, ಹಾಗಾದ್ರೆ ಆ ಕಥೆಯಿಂದಲೇ ಶುರು ಮಾಡೋಣವಾ? ಮೂಲಗಳ ಪ್ರಕಾರ ಮಯೂರ ಶರ್ಮಾ ಅಂತ ಒಬ್ಬ ಬ್ರಾಹ್ಮಣ ಯುವಕ.
ಹೌದು.
ಆತ ಹೆಚ್ಚಿನ ಓದಿಗಾಗಿ ಕಂಚಿಗೆ ಹೋಗಿದ್ದ, ಪಲ್ಲವರ ರಾಜಧಾನಿ. ಆದರೆ ಅಲ್ಲಿ ಏನೋ ಕಾರಣಕ್ಕೆ ಕ್ಷತ್ರಿಯರಿಂದ ಅವಮಾನಕ್ಕೆ ಒಳಗಾಗ್ತಾನೆ. ಇದರಿಂದ ಬೇಸರಗೊಂಡು ಆತ ತನ್ನ ಓದಿನ ದಾರಿ ಬಿಟ್ಟು ಕ್ಷತ್ರಿಯನ ದಾರಿ ಹಿಡಿದು, ಅಂದ್ರೆ ಶಸ್ತ್ರ ಹಿಡಿತಾನೆ.
ಹೌದು, ಅಂದ್ರೆ ಬ್ರಾಹ್ಮಣ ವೃತ್ತಿ ಬಿಟ್ಟು ಕ್ಷಾತ್ರ ತೇಜಸ್ಸನ್ನು ತೋರಿಸ್ತಾನೆ.
ಕರೆಕ್ಟ್. ಆಮೇಲೆ ಪಲ್ಲವರ ಸೈನ್ಯವನ್ನೇ ಎದುರಿಸಿ ಸುಮಾರು ಕ್ರಿಸ್ತಶಕ 345ರಲ್ಲಿ ಬನವಾಸಿಯನ್ನು ಕೇಂದ್ರವಾಗಿಟ್ಕೊಂಡು ಒಂದು ಸ್ವತಂತ್ರ ರಾಜ್ಯ ಸ್ಥಾಪನೆ ಮಾಡ್ತಾನೆ.
ನೋಡಿ, ಇದನ್ನ ಕೇವಲ ಒಂದು ಸೇಡಿನ ಕಥೆಯಾಗಿ ನೋಡಿದ್ರೆ ಸಾಲದು, ಇದರ ಐತಿಹಾಸಿಕ ಮಹತ್ವವನ್ನು ನಾವು ಗಮನಿಸಬೇಕು.
ಸರಿ.
ಆ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಪಲ್ಲವರೇ ದೊಡ್ಡ ಶಕ್ತಿ. ಅವರ ಅಧಿಕಾರವನ್ನೇ ನೇರವಾಗಿ ಪ್ರಶ್ನಿಸಿ ನಮ್ಮ ಕರ್ನಾಟಕದ ನೆಲದಲ್ಲಿ ಒಂದು ಸ್ಥಳೀಯ, ಅಂದ್ರೆ ನಮ್ಮದೇ ಆದ ಸ್ವತಂತ್ರ ಶಕ್ತಿಯ ಉದಯಕ್ಕೆ ಮಯೂರ ಶರ್ಮ ಕಾರಣನಾದ. ಇದು ರಾಜಕೀಯ ಬದಲಾವಣೆ ಅಷ್ಟೇ ಅಲ್ಲ, ಇದು ನಮ್ಮ ಪ್ರಾದೇಶಿಕ ಅಸ್ಮಿತೆಯ ದೃಷ್ಟಿಯಿಂದಲೂ ಒಂದು ದೊಡ್ಡ ಹೆಜ್ಜೆ ಅಂತಲೇ ಹೇಳಬೇಕು.
ಹೌದು. ಇಲ್ಲಿ ಇನ್ನೊಂದು ವಿಷಯ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸಿದ್ದು, ಕನ್ನಡ ಭಾಷೆಗೆ ಕದಂಬರು ಕೊಟ್ಟ ಪ್ರಾಮುಖ್ಯತೆ. ಆ ಹಲ್ಮಿಡಿ ಶಾಸನ ಇದೆಯಲ್ಲ?
ಖಂಡಿತ, ಹಲ್ಮಿಡಿ ಶಾಸನ ಕ್ರಿಸ್ತಶಕ 450ರ ಸುಮಾರಿನದ್ದು.
ಹೌದು. ಆಡಳಿತದಲ್ಲಿ ಕನ್ನಡ ಬಳಸಿದ ಮೊದಲ ಲಭ್ಯ ದಾಖಲೆ ಅಂತ ಹೇಳ್ತಾರೆ. ಇದು ನಿಜವೇ?
ಇದು ನಿಜಕ್ಕೂ ಒಂದು ಮೈಲಿಗಲ್ಲು. ಇದರ ಅರ್ಥ ಏನು ಅಂದ್ರೆ, ಕದಂಬರ ಕಾಲದಲ್ಲಿ ಕನ್ನಡ ಕೇವಲ ಆಡುಭಾಷೆ ಅಥವಾ ಸಾಹಿತ್ಯದ ಭಾಷೆಯಾಗಿ ಮಾತ್ರ ಇರಲಿಲ್ಲ.
ಓ.
ಶಾಸನಗಳ ಮೂಲಕ, ಅಂದ್ರೆ ಅಧಿಕೃತವಾಗಿ ಆಡಳಿತದಲ್ಲೂ ಕನ್ನಡಕ್ಕೆ ಮಾನ್ಯತೆ ಬಂತು.
ಸಂಸ್ಕೃತದ ಜೊತೆ ಕನ್ನಡನೂ ಬಳಸಿದ್ದು ಕನ್ನಡಕ್ಕೆ ರಾಜಕೀಯ ಸ್ಥಾನಮಾನ ಸಿಕ್ಕಿದ್ದನ್ನ ತೋರಿಸುತ್ತೆ.
ಅಂದ್ರೆ ನಮ್ಮ ಭಾಷೆಯ ಬೆಳವಣಿಗೆ ದೃಷ್ಟಿಯಿಂದ ಇದು ತುಂಬಾ ಇಂಪಾರ್ಟೆಂಟ್.
ಹೌದು, ಬಹಳ ಮುಖ್ಯವಾದ ಬೆಳವಣಿಗೆ.
ಸರಿ, ಅವರ ರಾಜಧಾನಿ ಬಗ್ಗೆ ಹೇಳೋದಾದ್ರೆ ಬನವಾಸಿ ಆಧಾರಗಳಲ್ಲಿ ಅದರ ಬಗ್ಗೆ ಉಲ್ಲೇಖ ಇದೆಯಲ್ಲ?
ಖಂಡಿತ ಇದೆ. ಬನವಾಸಿ ಅಂದ್ರೆ ಅದು ಬಹಳ ಪ್ರಾಚೀನ ನಗರ, ಗೊತ್ತಲ್ಲ? ವರದಾ ನದಿ ದಡದಲ್ಲಿ ಇರೋದು. ಅಲ್ಲಿರೋ ಮಧುಕೇಶ್ವರ ದೇವಾಲಯ ಕೂಡ ಕದಂಬರ ಕಾಲದ್ದು ಅಂತ ಹೇಳ್ತಾರೆ. ಬನವಾಸಿ ಬರೀ ರಾಜಕೀಯ ಕೇಂದ್ರ ಆಗಿರ್ಲಿಲ್ಲ, ಅದು ಸಾಂಸ್ಕೃತಿಕವಾಗೂ ಮುಖ್ಯವಾಗಿತ್ತು. ಇದರ ಜೊತೆಗೆ ಕದಂಬರು ವಾಸ್ತುಶಿಲ್ಪಕ್ಕೂ ತಮ್ಮದೇ ಆದ ಕೊಡುಗೆ ಕೊಡೋಕ್ ಶುರು ಮಾಡಿದ್ರು.
ಹೌದಾ? ಏನು ವಿಶೇಷತೆ?
ಮುಖ್ಯವಾಗಿ ದೇವಾಲಯದ ಶಿಖರಗಳ ವಿನ್ಯಾಸದಲ್ಲಿ ಒಂದು ಹೊಸ ಶೈಲಿ ತಂದ್ರು. ಅದನ್ನ ಕದಂಬ ಶಿಖರ ಅಂತನೇ ಕರೀತಾರೆ.
ಕದಂಬ ಶಿಖರ, ಅದು ಹೇಗಿರುತ್ತೆ?
ಅದು ಮೆಟ್ಲು ಮೆಟ್ಲಾಗಿರೋ ಪಿರಮಿಡ್ ಆಕಾರದಲ್ಲಿರುತ್ತೆ. ಸ್ವಲ್ಪ ವಿಶಿಷ್ಟವಾಗಿರುತ್ತೆ. ಇದು ಆಮೇಲಿನ ಚಾಲುಕ್ಯ, ಹೊಯ್ಸಳರ ವಾಸ್ತುಶಿಲ್ಪದ ಮೇಲೂ ಪ್ರಭಾವ ಬೀರಿದೆ. ಇದು ಅವರದೇ ಒಂದು ಸಾಂಸ್ಕೃತಿಕ ಗುರುತು.
ಓಕೆ. ಇನ್ನು ರಾಜಕೀಯವಾಗಿ ನೋಡಿದ್ರೆ ಕದಂಬರ ಇತಿಹಾಸದಲ್ಲಿ ಏರಿಳಿತಗಳೂ ಇವೆ ಅಲ್ವಾ? ಪಲ್ಲವರು, ಗಂಗರು ಇವ್ರ ಜೊತೆ ಸಂಬಂಧ ಹೇಗಿತ್ತು?
ಹೌದು, ನಿರಂತರವಾಗಿ ಸಂಘರ್ಷಗಳು, ಮೈತ್ರಿಗಳು ನಡೀತಾನೆ ಇತ್ತು. ಆದ್ರೆ ಆಮೇಲೆ ಬಾದಾಮಿ ಚಾಲುಕ್ಯರು ತುಂಬಾ ಪ್ರಬಲರಾದಾಗ ಕದಂಬರ ಮುಖ್ಯ ಶಾಖೆಯ ಅಧಿಕಾರ ಸ್ವಲ್ಪ ಕಡಿಮೆ ಆಯಿತು. ಅವರು ಚಾಲುಕ್ಯರ ಅಧೀನರಾಗಿ, ಅಂದ್ರೆ ಸಾಮಂತರಾಗಿ ಮುಂದುವರಿಬೇಕಾಯಿತು.
ಓಹೋ, ಹಾಗಾದ್ರೆ ಕದಂಬರ ಕಥೆ ಮುಗಿಯಿತಾ?
ಇಲ್ಲ ಇಲ್ಲ, ಅದೇ ವಿಶೇಷ. ಮುಖ್ಯ ಶಾಖೆ ಬಿದ್ದೋದ್ರೂ ಕದಂಬರು ಪೂರ್ತಿಯಾಗಿ ಕಣ್ಮರೆಯಾಗ್ಲಿಲ್ಲ. ಅವರ ಬೇರೆ ಬೇರೆ ವಂಶಶಾಖೆಗಳು ಇದ್ವು.
ಹೌದಾ?
ಎಲ್ಲಿ?
ಉದಾಹರಣೆಗೆ ಗೋವಾ ಕದಂಬರು, ಹಾನಗಲ್ ಕದಂಬರು, ಚಂದಾವರ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಸಾಮಂತರಾಜರಾಗಿ ಹಲವು ಶತಮಾನಗಳ ಕಾಲ ಅವರು ಆಳ್ವಿಕೆ ನಡೆಸಿದರು.
ಹಬ್ಬ. ಇವರ ಒಂದು ಸ್ಥಿತಿಸ್ಥಾಪಕತ್ವ ಅಂದ್ರೆ ರೆಸಿಲಿಯನ್ಸ್ ಮತ್ತು ಈ ಪ್ರದೇಶದಲ್ಲಿ ಅವರಿಗಿದ್ದ ದೀರ್ಘಕಾಲೀನ ಹಿಡಿತವನ್ನ ತೋರ್ಸುತ್ತೆ.
ಇವರ ಚಿಹ್ನೆಗಳ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಧ್ವಜದ ಬಗ್ಗೆ ಕೇಳಿದ್ದೆ.
ಹೌದು, ಅವರ ಧ್ವಜದಲ್ಲಿ ಆಲದ ಮರ ಅಥವಾ ಅಶ್ವತ್ಥ ವೃಕ್ಷದ ಚಿಹ್ನೆ ಇತ್ತು ಅಂತ ಹೇಳ್ತಾರೆ. ಕೆಲವೊಮ್ಮೆ ವಾನರ ಧ್ವಜ ಅಂತಾನೂ ಉಲ್ಲೇಖ ಸಿಗುತ್ತೆ.
ಸರಿ, ಹಾಗಾದ್ರೆ ಇದೆಲ್ಲವನ್ನು ಒಟ್ಟುಗೂಡಿಸಿ ನೋಡಿದಾಗ ಕದಂಬರ ಮುಖ್ಯ ಕೊಡುಗೆ ಏನು ಅಂತ ಹೇಳಬಹುದು ಒಂದೆರಡು ವಾಕ್ಯಗಳಲ್ಲಿ?
ಖಂಡಿತ. ಮುಖ್ಯವಾಗಿ ಕರ್ನಾಟಕದ ರಾಜಕೀಯ ಸ್ವಾಯತ್ತತೆಗೆ ಒಂದು ಭದ್ರವಾದ ಬುನಾದಿ ಹಾಕಿದ್ರು. ಕನ್ನಡಕ್ಕೆ ಮೊದಲ ಬಾರಿಗೆ ಆಡಳಿತಾತ್ಮಕ ಸ್ಥಾನಮಾನ ತಂದುಕೊಟ್ರು. ತಮ್ಮದೇ ಆದ ವಿಶಿಷ್ಟ ವಾಸ್ತುಶಿಲ್ಪ ಶೈಲಿ, ಅಂದ್ರೆ ಆ ಕದಂಬ ಶಿಖರ, ಅದನ್ನ ಶುರು ಮಾಡ್ರು.
ಹೌದು, ಇದು ಕರ್ನಾಟಕದ ಇತಿಹಾಸಕ್ಕೆ ಅವರು ನೀಡಿದ ಒಂದು ಗಟ್ಟಿ ಅಡಿಪಾಯ ಅಂತ ಅನಿಸುತ್ತೆ.
ನಿಜ.
ಕದಂಬರ ಇತಿಹಾಸ ಮುಂದಿನ ರಾಜವಂಶಗಳಿಗೆ ಒಂದು ರೀತಿ ದಾರಿ ತೋರಿಸ್ತು ಅಂತ ಹೇಳ್ಬೋದು. ಇಲ್ಲಿ ಒಂದು ಆಲೋಚನೆ ಹುಟ್ಟುತ್ತೆ ನೋಡಿ.
ಹೇಳಿ.
ಕದಂಬರು ಸ್ಥಾಪಿಸಿದ ಈ ಪ್ರಾದೇಶಿಕ ಸ್ವಾಯತ್ತತೆ, ಅಂದ್ರೆ ನಮ್ಮ ನೆಲ, ನಮ್ಮ ಅಧಿಕಾರ ಅನ್ನೋ ಕಾನ್ಸೆಪ್ಟು, ಮತ್ತೆ ಕನ್ನಡ ಭಾಷೆಗೆ ಕೊಟ್ಟ ಪ್ರಾಮುಖ್ಯತೆ, ಈ ಮಾದರಿ ಮುಂದೆ ಬಂದ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಇವೆಲ್ಲರ ಮೇಲೆ ಹೇಗೆ ಪ್ರಭಾವ ಬೀರಿರಬಹುದು? ಒಟ್ಟಾರೆಯಾಗಿ ಕರ್ನಾಟಕದ ಐತಿಹಾಸಿಕ, ಸಾಂಸ್ಕೃತಿಕ ದಾರಿಯನ್ನ ಇದು ಹೇಗೆ ರೂಪಿಸಿರಬಹುದು? ಇದು ನಾವು ಆಳವಾಗಿ ಯೋಚಿಸಬೇಕಾದ ವಿಷಯ.